ಕ್ಯಾಮ್ರಾಗ ನಿಂತ್ಕೊಳ್ಳೋಕೆ ಇಷ್ಟೊಂದು ಭಯ ಬಿಡ್ತೀರಾ? ಕೃಷ್ಣ ಬರ.
ಇನ್ನು ಇನ್ನು ಸ್ವಲ್ಪ ಬರೋ ಅಷ್ಟು ಹಿಂದಕ್ಕೆ ನೀವು ನೀವು ಇನ್ನು ಸ್ವಲ್ಪ ಆಗಡ ಹಿಂದಕ್ಕೆ ಹಿಂದಕ್ಕೆ ಕವರ್ ಬರಲಿ.
ನಮಸ್ಕಾರ ಲಕ್ಕಣ್ಣವ್ರಿಗೆ.
ಓ ನಮಸ್ಕಾರ ಸ್ವಾಮಿ.
ದೊಡ್ಡ ಜಾತ್ರೆ ಬಂದ್ವಿ, ತಮ್ಮ ದರ್ಶನ ಆಯಿತು.
ಹೌದು ಸ್ವಾಮಿ, ಡಿ ಎನ್ ದೊಡ್ಡಿ ಅಂತ, ಅದು ವೆಂಕಟಗಿರಿಯಪ್ಪನ ಜಾತ್ರೆ ಅಂತಂದ್ಬಿಟ್ಟು ಇದು ಒಂದು ಹಿಸ್ಟ್ರಿ ಸರ್, ಪುರಾಣ ಕಾಲದಿಂದನೂ ಇದೆ.
ಹಾಂ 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 ಹಾಂ
ಇದ್ರದ್ದು ಸ್ವಲ್ಪ ಸ್ವಲ್ಪ ನಾನು ಗೊತ್ತಾಗಿರೋದನ್ನ ಹೇಳ್ತೀನಿ.
ಹೇಳಿ ಹೇಳಿ.
ವೆಂಕಟಗಿರಿಯಪ್ಪನ ಜಾತ್ರೆಗೆ ದಾದಿನಾಯಕನ ಒಬ್ಬ ಈ ಊರು ಸ್ಥಳೀಯನಿಗೆ ಇರುವಂಥ ಒಂದು ಸಂಬಂಧ ನಾನು ಹೇಳ್ತೀನಿ.
ಹಾಂ
ಈ ಇಲ್ಲಿ ಒಂದು ದೊಡ್ಡಿ ಅಂತ ಊರು, ಈ ದೊಡ್ಡಿಯಲ್ಲಿ ಯಾರೋ ದಾದಿನಾಯಕ ಅಂತಿದ್ನಂತೆ, ಆಯಪ್ಪನ ಸ್ನೇಹಿತನು ವೆಂಕಟಗಿರಿಯಪ್ಪ ಅಂತೆ.
ಹಾಂ ಹಾಂ ಹಾಂ
ಇವರಿಬ್ರು ಜೊತೆ ಇದ್ದಾಗ ಎಲ್ಲರೂ ಸೇರಿ ಈ ಮರಗಳೆಲ್ಲ ಹಾಕಿದ್ರಂತೆ, ಹಳೆ ಮರಗಳೆಲ್ಲ.
ಹಾಂ ಮರದ ತೋಪು, ಇಪ್ಪೆ ಮರದ ತೋಪು, ಭಾರಿ ಹಳೆ ಮರಗಳಿದಲ್ಲ.
ಈ ತೋಪೆಲ್ಲ ಈ ತೋಪು ಅಂತಾರೆ. ಹೌದು ಸರ್.
ಹಾಂ, ಇಷ್ಟು ದೊಡ್ಡ ಮರಗಳು ನಾನು ನೋಡೇ ಇಲ್ಲ.
ಇದಾಕ್ದಾಗ ಇದಾಕ್ದಾಗ ಅವ್ರು ಏನಪ್ಪ ನಾಯಕ ನೀನು ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂದರೆ, ನೀನು ಸತ್ತೋದ್ರೆ ನಿನ್ನ ಹೆಸ್ರು ಇಡ್ತೀನಿ, ನಾನು ಸತ್ತೋದ್ರೆ ನನ್ನ ಹೆಸ್ರು ಇಡ್ತೀನಿ, ಈ ಜಾತ್ರೆ ನಮ್ಮ ಹೆಸರಿನಲ್ಲಿ ನಡೀಲಿ ಅಂತಂದ್ಬಿಟ್ಟು ಈ ವೆಂಕಟಗಿರಿಯಪ್ಪನ ಜಾತ್ರೆ ಅಥವಾ ದಾದನಾಯಕನ ದೊಡ್ಡಿ ಅಂತಂದ್ಬಿಟ್ಟು ಇಲ್ಲಿ ಒಂದು ಜಾತ್ರೆ ಮಾಡ್ತಾ ಇದ್ರು.
ಹಾಂ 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 ಹಾಂ
ಇದು ಮಹಾರಾಷ್ಟ್ರ, ತಮಿಳ್ನಾಡು, ಕರ್ನಾಟಕದವರೆಲ್ಲ ಇಲ್ಲಿ ಸೇರುವಂಥದ್ದು.
ಹಾಂ ಹಾಂ
ಕ್ರಮೇಣ ಇದು ಜಾತ್ರೆ ಚಿಕ್ಕ ಚಿಕ್ಕದಾಗಿ ನಡೀತಾ ಇದೆ ಸ್ವಾಮಿ.
ಹಾಂ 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 ಹಾಂ
ಯಾಕೆಂದ್ರೆ ದನಗಳೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ, ದನ ಕಟ್ತಾ ಇಲ್ಲ, ಎಲ್ಲ ಹೈಬ್ರಿಡ್ ಇದಕ್ಕೆ ಹೋಗ್ತಾ ಇದ್ದಾರೆ, ರಕ್ತ ಕುಡಿತಾ ಇದ್ದಾರೆ ಸ್ವಾಮಿ, ಹಾಲು ಕುಡಿತಾ ಇಲ್ಲ.
ಹಾಂ ಹಾಂ
ಇವತ್ತಿನ ದಿವಸ ಎತ್ತು ಬೇಡ, ಹೋರಿ ಬೇಡ, ಸಣ್ಣ ಸಣ್ಣ ಹಸು ಪಡ್ಡಿಗಳು ಕಟ್ಕೊಂಡು ಅವರು ಚೆನ್ನಾಗಿ ಸಂಪತ್ ಭರಿತರಾಗ್ಲಿ.
ಹಾಂ
ಇವತ್ತು ಒಂದು ಕರು ತಗೊಳಕ್ ಹೋದ್ರೆ ಒಂದು ಲಕ್ಷ ಅಂತಾರೆ. ಯಾರೇ ಬಡವನು ಹೋಗ್ಬಿಟ್ಟು ಆ ಒಂದು ಲಕ್ಷ ರೂಪಾಯಿ ಎತ್ತನ್ನು ತಗೊಂಬರಕ್ಕಾಗಲ್ಲ ಸ್ವಾಮಿ.
ಹಾಂ
ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದಲ್ಲಿ ಒಂದು ಸಣ್ಣದು ಹಸು ಪಡ್ಡೆ ತಗೊಂಡು ಅದರಲ್ಲಿ ವಂಶಾಭಿವೃದ್ಧಿ ಮಾಡಿಕೊಂಡು ಹಾಲು ಕುಡ್ಕೊಂಡು ಚೆನ್ನಾಗಿ ಬುದ್ಧಿವಂತರಾಗಿ ಉದ್ಧಾರ ಆಗಲಿ.
ಹಾಂ ಹೌದು.
ಈ ಮೂರು ರಾಜ್ಯದವರು ಅಣ್ಣ ತಮ್ಮಂದ್ರಂಗಿದ್ದೀವಿ.
ಹಾಂ
ಇಲ್ಲಿಗೆ ಐದು ಕಿಲೋ ಐದೇ ಐದು ಮೀಟ್ರದಷ್ಟು ದೂರ ಗಡಿಯಲ್ಲಿದೆ.
ಹೌದು, ಗಡಿನಲ್ಲೇ ಇದೆ ಸೇರುತ್ತೆ. ಹೌದೌದು.
ಇನ್ನು ಐದೇ ಐದು ಮೀಟರ್ನಲ್ಲಿ ಕರ್ನಾಟಕನೂ ಇದೆ.
ಹಾಂ ಹೌದು.
ಸುಮಾರು ದೂರದಿಂದ ನೋಡಿ ನವ ನವಜೋತ್ ಅಂತ ನವನೀತ್ ಅಂದ್ಬಿಟ್ಟು ಮಹಾರಾಷ್ಟ್ರದಿಂದ ವ್ಯಾಪಾರಗಾರರು ಬಂದಿದ್ದಾರೆ ನೋಡಿ ಸರ್.
ಹಾಂ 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 ಹಾಂ
ಕರ್ನಾಟಕದಿಂದ ಈ ರಾಯಸಂದ್ರ ಗೋಪಾಲ ಅಂತ ಇವರು ಕೂಡ ಪಾಪ ಜಾಸ್ತಿ ಜೀವಗಳು ತಗೊಂಡ್ ಬಂದು ಮಾರ್ತಾರೆ, ಕೊಡ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ನಾರಾಯಣ ರೆಡ್ಡಿ ನಮ್ಮ ತಿಮ್ಸಂದ್ರದ ಆ ತಲೆವಾರ ಎಲ್ಲಿದ್ದಾರೆ?
ಬನ್ನಿ, ಹಿಂಗೆ ಹಿಂಗೆ ಬನ್ನಿ, ಹಿಂಗೆ ಇವರೇ.
ತಲೆವಾರ ಇದ್ದಾರೆ ತಡ್ರೆ. ಹಾಂ, ಶ್ರೀನಿವಾಸ ಶ್ರೀನಿವಾಸ ಸಂಚೆಟ್ಟಿ ದುರ್ಗಾ
ಹಾಂ ಹಾಂ
ಕೃಷ್ಣಮೂರ್ತಿ, ಆಮೇಲೆ ಶ್ರೀನಿವಾಸ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ರಿಟೈರ್ಡು ಕೃಷ್ಣಪ್ಪನವರು, ಬಲ್ಲೇರಪ್ಪನು.
ಹಾಂ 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 ಹಾಂ
ಆಮೇಲೆ ಸೀತಿ ನಮ್ಮ ಮುನಿ, ಯಾವ್ದಾ ಮುನಿ ವೆಂಕಟರಾಮಪ್ಪ, ನಮ್ಮ ಬೆಡ್ಸೆಟ್ಟಳ್ಳಿ ರಾಮಣ್ಣವ್ರು ಸರ್, ಇಂಥವರು.
ಹಾಂ ಹಾಂ ಹೌದೌದು. ಹಾಂ
ಮತ್ತೆ ಕದ್ರೇಗೌಡ,
ಹಾಂ
ನಾಗ ನಾಗದೇನಹಳ್ಳಿ.
ನಾಲ್ಕನೇಹಳ್ಳಿ. ಆಮೇಲೆ ನಮ್ಮ ತಲೆವಾರ್ ತಿಮ್ಸಂದ್ರದ ಮ ಪ್ರೆಸಿಡೆಂಟು, ಇವ್ರ ಕಡೆಯಿಂದ ಇಲ್ಲಿ ಜಾತ್ರೆ ಕೂಡ ನಡೀತದೆ, ಓರಿ ಓಟ ಮಾಡಿಸ್ತಾರೆ ಸರ್.
ಹೌದಾ, ಕಳೆದ ಬಾರಿ ಭೇಟಿ ಆಗಿದ್ವಲ್ಲ. ಹೌದೌದು. ನಿಮ್ಮೂರು ಪಕ್ಕನೇ ಇದೆಯಲ್ಲ? ಹಾಂ, ಓರಿ ಹಬ್ಬ ಮಾಡಿಸ್ತಾ ಇದ್ದೀರಾ ಈಗ?
ಆಮೇಲೆ ನೋಡಿ ಸರ್ ರಮೇಶ್ ಅಂತ,
ಹೌದು ಸರ್, ಹೋರಿ ಹಬ್ಬ ನಾಳೆ ಇಪ್ಪತ್ತ್ಮೂರನೇ ತಾರೀಕು ಸರ್.
ಯಾವತ್ತು ಓರಿ ಹಬ್ಬ ಇದೆ?
ಹೌದು ಸರ್, ದೊಡ್ಡ ಹಬ್ಬ.
ಹಾಂ ಹಾಂ,
ಆಮೇಲೆ ನೋಡಿ ರಮೇಶ್ ಅಂತ ಕೆಲಮಂಗಲದಲ್ಲಿ ಪಾಪ ವ್ಯಾಪಾರಗಾರ, ತಗೊಳ್ತಾನೆ ಮಾರ್ತಾನೆ.
ಮಾತಾಡಿದ್ದೀನಾ? ಹೌದೌದು.
ಆಮೇಲೆ ತಿಮ್ಸಂದ್ರ ನಮ್ಮ ವೆಂಕಟೇಶಪ್ಪನ ತಮ್ಮ ವೆಂಕಟೇಶಪ್ಪ ಕಾಣಲಿಲ್ಲ ಇವತ್ತೇನು, ಎಲ್ಲಿ ಹೋಗಿದ್ದೇನೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಇವ್ ಇವ್ರು ಪ್ರಭಾಕರ್ ಅಂತ, ಇವ್ರ ಅಣ್ಣ ತಮ್ಮದ ಮೂರ್ನಾಲ್ಕು ಜನ, ಇಬ್ಬರು ಒಬ್ಬರು ಇಬ್ಬರು ಉಳ್ಕೊಂಡಿದ್ದಾರೆ ಅಲ್ವೇನ್ರಿ?
ಹಾಂ ಹಾಂ
ಹ್ಞೂ. ಆಮೇಲೆ ನೋಡಿ ನಾಗ, ಇವನು ಹುಡುಗ ಹಳ್ಳಿಕಾರು ಮೀನ್ಸ್ ಅಂತ ಹುಡುಗರಿಗೆ ಹಳ್ಳಿಕಾರು ಕೊಡುವಂಥವನು.
ಹಾಂ ಹಾಂ ಅದೇ.
ಆಮೇಲೆ ಬೈರೇಗೌಡರು,
ಬೈರೇಗೌಡ.
ಹಾಂ
ನಮ್ಮ ರಾಯಸಂದ್ರದ ಗೋಪಾಲಪ್ಪನವರು ಈಗಲೂ ಇನ್ನು ಮುಂಚೆನೂ ವ್ಯಾಪಾರ ಮಾಡ್ತಾ ಅನೇಕ ಜನಕ್ಕೆ ಹಳ್ಳಿಕಾರ್ ತಳಿ ಬೆಳೆಸೋದಕ್ಕೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ರಾಜನಹಳ್ಳಿಯವರು, ನಾರಾಯಣಪ್ಪನ ಬಂದಿಲ್ವಾ?
ಹಾಂ
ನೋಡೋಣ.
ನೀನೇ ನೋಡಪ್ಪ, ನಿನ್ನೆ ಗುರ್ತಿಡಿಲಿಲ್ಲ ನೋಡಿ ಸರ್.
ಹಾಂ.
ಇವರೆಲ್ಲ ನಮ್ಗೆ ಹಳೆ ಸ್ನೇಹಿತರು ಸರ್.
ಅದೇ ಅದೇ, ಅವಳೇ ಮಾತಾಡಿದೆ ಅವಳೇ.
ಈಗ ವಿಭಜಿತ ಕೋಲಾರ ಜಿಲ್ಲೆ ಅಂದರೆ ಚಿಕ್ಕಬಳ್ಳಾಪುರ ಕೋಲಾರ ಎರಡೂ ಸೇರ್ಕೊಂಡಿದ್ವು.
ಹಾಂ, ಅದೇ.
ಇದರಲ್ಲಿ ನೋಡಿ ಸರ್, ನಾವು ಎರಡೂ ಜಿಲ್ಲೆಯ ನಾನು ಒಬ್ಬ ಇಲ್ಲಿ ಕಾರ್ಯಕರ್ತನ ಸ್ವಾಮಿ.
ಹಾಂ, ಅದೇ.
ಏನು ಕಾರ್ಯಕರ್ತನಂದರೆ ಹಳ್ಳಿಕಾರ ಕಾರ್ಯಕರ್ತ ಅಷ್ಟೇ.
ಹೌದೌದು, ಎಲ್ಲರೂ ಹಳ್ಳಿಕಾರರು.
ನಾನು ರಿಟೈರ್ಡ್ ಆದರೂ ಕೂಡ ನನ್ನ ಒಂದು ಸಾಮರ್ಥ್ಯ ಇರೋವರೆಗೂ ಕೊಳ್ಳೋದು ಇಲ್ಲ ಕೊಡಿಸೋದು ಇಲ್ಲ ತಗೊಳ್ಳೋದು, ನಾನು ಲಾಭ ಬಿಡ್ದನಲ್ಲ ಸ್ವಾಮಿ.
ಅದೇ. ಹಾಂ ಹಾಂ, ಪ್ರಚಾರ ಮಾಡೋದು ಮೇಯ್ನ್ ನೀವು ಮಾಡ್ತಾ ಇದ್ದೀರಲ್ಲ. ಹೌದೌದು
ನಾನು ಒಬ್ಬರಿಗೆ ಸಹಕಾರ ಕೊಟ್ಟು ನಾನು ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ.
ಹೌದೌದು.
ಭಗವಂತ ನನಗೇನಾದರೂ ಪುಣ್ಯ ಕೊಡ್ತಾನೇನೋ ಹಳ್ಳಿಕಾರ ಕಡೆಯಿಂದ ಅಂತ ನಾನು ಕಾಯ್ತಾ ಇದ್ದೀನಿ ಸ್ವಾಮಿ.
ಹಾಂ,
ಹಿಂಗಾಗಿ ನೋಡಿ ನಮ್ಮ ನವನೀತ್, ಹಾಂ, ಇವರು
ನವನಾಥ್.
ನಾವು ಅದು ಯಾವ ಊರು?
ಮಹಾರಾಷ್ಟ್ರ.
ಮಹಾರಾಷ್ಟ್ರ, ಪಂಢರಪುರ್.
ಮಹಾರಾಷ್ಟ್ರ, ಪಂಢರಪುರ. ಪಂಢರಪುರ ಜಾತ್ರೆ ಬಂದಿದ್ವಿ ನಾವು.
ಹಾ, ನಮ್ದು ಇಲ್ಲಿ ಎಲ್ಲ ಜನ ಬಂದಿದ್ದಾನೆ ಇಲ್ಲಿ.
ಹಾಂ, ಅದು ಭಾಳ. ಹೌದಾ? ಹಾಂ ಹಾಂ ಹಾಂ, ಪಂಢರಪುರ ಎಲ್ಲ ಕಿಲಾರ.
ಇಷ್ಟಾಗಿ
ಹಾಂ
ಹ್ಮ್ ಕಿಲಾರು.
ನೋಡಿ ಸರ್, ಇವರು ಒಳ್ಳೊಳ್ಳೆ ಓರಿಗಳು ತಗೊಂಡು ಹೋಗ್ತಾರೆ.
ಹಾಂ ಹಾಂ
ನಮ್ಮ ರೈತರಿಗೆ ಕಾಸು ಸರಿಯಾಗಿ ಕೊಡಲ್ಲ ಸರ್.
ಹಾಂ
ನಮ್ಮ ರೈತರು ಅವ್ರ ಜೊತೆಯಲ್ಲಿ ಸೇರ್ಕೊಂಡ್ಬಿಟ್ಟು ಕಡಿಮೆ ಮಾಡ್ತಾರೆ, ನಿಜನೇನಪ್ಪ?
ಹಾಂ.
ಇಲ್ಲ ಇಲ್ಲ, ಒಳ್ಳೊಂದು ಹೇಳಿ ಸರ್.
ಹಾ, ಹಿಂಗೆಲ್ಲ ಇದೆ, ನೀನು ಒಳ್ಳೆ ರೇಟ್ ಕೊಡ್ಬೇಕು ನೀನು.
ಒಳ್ಳೆ ಕೊಟ್ಟಿದ್ದೀವಿ, ಒಂದು ಒಂದು ಲಕ್ಷ ಕೊಟ್ಟಿದ್ದಾನೆ.
ಇಲ್ಲಿ ಕಡಿಮೆ ಕಾಸು ತಗೊಂಡು ಹೋಗ್ತಾನೆ, ಅಲ್ಲಿ ಲಕ್ಷಗಳು ಮಾಡ್ಕೊಂತಾನೆ. ನಮ್ಗೆ ಹಂಚಿರಿ, ನಮ್ಮ ಸ್ನೇಹಿತರಿಗೆ ಕೊಡ್ರಿ ಹೇಳ್ತಾ
ಅಲ್ಲಿ ಇದಕ್ಕ ರೇಸ್ ರೇಸ್ಗಾ?
ಹಾಂ, ರೇಸ್ ರೇಸ್.
ಮಂಜುನಾಥ ಅಂದ್ಬಿಟ್ಟು ಇವರು ಸರ್ ಹಳ್ಳಿಕಾರ್ ತಳಿ ತಳಿಗಾರರು.
ಹಾಂ
ಆಯ್ತು, ತೆಗ್ದಿದ್ದೀನಿ.
ಹ್ಮ್ ಆಮೇಲೆ ಪಡವನಹಳ್ಳಿ ಮಾದೇವಪ್ಪನವರು, ಓ
ಸರ್, ನಾವು ಕೊಡನಹಳ್ಳಿ ಮಾದೇವಪ್ಪ.
ಹಾಂ,
ನಿಮ್ಮ ಹೆಸರು ಭಾರಿ ಇದೆ.
ನಮ್ಮೂರಿಂದ ಏಳು ವಾರ ಏಳು ಜೊತೆ ಕಟ್ತಾ ಇದ್ರು ಜಾತ್ರೆಗೆ.
ಹಾ ಹೌದೌದು ನಿಜ.
ಹೌದು.
ಜಾತ್ರೆ ತೇಲಾಗ್ಬಿಡ್ತಾ
ಹಾಂ
ನೋಡಿ ಸರ್, ಇಂಥವರೆಲ್ಲ ಎಷ್ಟೋ ಖುಷಿ
ಏಳು ಜೊತೆ
ಹಾಂ
ಏಳು ಜೊತೆ ಸರ್ ಬರ್ತಾ ಇತ್ತು.
ಪಟ್ಟು ಎಷ್ಟು ಎಷ್ಟು
ಜಾತ್ರೆ ತೇಲೋಗ್ಬಿಡುತ್ತೆ.
ಇಲ್ಲ, ನೀವೆಲ್ಲ ಸೇರಿ ಮತ್ತೆ ಈಗ ಮಾಡುವ ಪ್ರವರ್ಧಮಾನಕ್ಕೆ ತರಬೇಕೀಗ.
ನಾವು ಬಂದಿರೋ ಉದ್ದೇಶ ಇಷ್ಟೇ, ಎಲ್ಲಿ ಕ್ಷೀಣಿಸ್ತಾ ಇದೆ ಜಾತ್ರೆ ಅಲ್ಲಿ ಕಟ್ರಪ್ಪ ಅಂತ.
ಹೌದು ಹೌದು, ಅಲ್ಲಿ ಹಾಂ,
ನಾನು ನಿಮ್ಗೆಲ್ಲ ದುಡ್ಡು ಕೊಡಲ್ಲಣ್ಣ, ಏನು ಜೀವ ಕಟ್ಕೊಳ್ರಿ ಅಂತ ಹೇಳಕ್ ಬರ್ತಿದ್ದೀನಿ, ಪ್ರೋತ್ಸಾಹಕ್ಕೆ ಬಂದಿದ್ದೀನಿ.
ಒಂದು ಪ್ರೋತ್ಸಾಹಕ್ಕೋಸ್ಕರ ಎಲ್ಲ ಜಾತ್ರೆ ಬರೋದು ನಾವು.
ನೀವು ಮುಂದುವರ್ಸ್ರಿ ನಿಮ್ಮ ಒಂದು ಕಾಯಕ. ಆಮೇಲೆ ನೀವೆಲ್ಲ ನಮ್ಮ ನಮ್ಮ ಸಮಕಾಲೀನರು ರಾಯಸಂದ್ರ ಚಿಕ್ಕಂಚಪ್ಪನವರು, ಇವರು ವ್ಯಾಪಾರ ಮಾಡ್ತಾರೆ, ಎಲ್ಲ ಕಡೆ ಸಿಗ್ತಾರೆ ಇವರು ಜಾತ್ರೆಗಳಲ್ಲಿ.
ಹಾಂ ಹಾಂ, ಅದೇ.
ಹಾಂ, ಹೆಸರು ಗೊತ್ತಿಲ್ಲ ನಮ್ಗೆ.
ನಿಮ್ಮ ಹೆಸರೇನು ಹೇಳು?
ಚೌರಮಂಗಲ.
ಕೃಷ್ಣ.
ಹಾಂ ಹಾಂ, ಚೌಡಮಂಗಲ. ಹಾಂ,
ಆಮೇಲೆ ಇನ್ನು ನಮ್ಮ ತಿಮ್ಸಂದ್ರದ ನಾರಾಯಣ ರೆಡ್ಡಿ, ಮೀಸೆ ನಾರಾಯಣ ರೆಡ್ಡಿ
ರೆಡ್ಡಿಯವರು. ಹೌದು. ಹಾಂ
ಇವರು ಹಳ್ಳಿ.
ಹಾಂ, ಅವನಿಂದಲೇ ಮಾತಾಡೋದಲ್ಲ, ಅವನಿಂದಲೇ ಮಾತಾಡೋದಲ್ಲ.
ಆ ಹೌದು ಸರ್, ಪಾಪ ಇರಲಿ, ಅವರು ನೂರು ವರ್ಷ ಚೆನ್ನಾಗಿರಲಿ.
ಹಾಂ
ಇವರ ಒಂದು ಇದರಲ್ಲಿ ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಂದೊಂದು ಕರು ಕಟ್ಕೊಂತೀವಿ, ಮಾರ್ತೀವಿ.
ಹಾಂ ಅಣ್ಣ, ಎಲ್ಲ ಸೇರಿ ಜಾತ್ರೆನ ಮತ್ತೆ ಅಭಿವೃದ್ಧಿ ಮಾಡಬೇಕು. ಹಾಂ, ಎಲ್ಲರೂ ಸೇರಿ.
ಚಂದ್ರ
ರಾಮಣ್ಣವರ, ನಿಮ್ಮ ಕಾಲದಲ್ಲಿ ಜಾತ್ರೆ ಚೆನ್ನಾಗಿ ಸೇರ್ತಾ ಇತ್ತಲ್ವಾ? ನಾನು ಬಂದಾಗೂ ಸೇರ್ತಾ ಇತ್ತು. ನಾನು ಬರ್ತೀನಿ ಹೋಗ್ತೀನಿ ಅಷ್ಟೇನಪ್ಪ, ಯಾರಿಗೂ ದುಡ್ಡುಗಳು ಕೊಡಲ್ಲ ನಾನು, ನಿಮಗೆಲ್ಲ ಜೀವ ಕಟ್ಕೊಡ್ರಿ ಅಂತ ಹೇಳ್ತೀನಪ್ಪ.
ಅಲ್ಲ, ದುಡ್ಡು ಕೊಡೋದಲ್ಲ, ಪ್ರೋತ್ಸಾಹ ಕೊಡ್ತಾ ಇದ್ದೀರಲ್ಲ, ಅದೆಲ್ಲಕ್ಕಿಂತ ದೊಡ್ಡದಲ್ವಾ?
ಆಮೇಲೆ
ಹಾಂ
ಮುನ್ರೆಡ್ಡಿ
ಮನ್ರೆಡ್ಡಿ, ಆಮೇಲೆ ನಮ್ಮ ದಿವಾಕರ್ ತಿಮ್ಸಂದ್ರ, ನಮ್ಮ
ಹಾಂ ಹಾಂ
ನಾರಾಯಣಪ್ಪ
ನಾರಾಯಣಪ್ಪ ಯಾವ್ದದು ಕೆಂಚ ಮೂತ್ತಾಳಿ ಕೆಂಚ ಅದು ನಮ್ಮ
ಮುತ್ತಾಳಿ, ದೊಡ್ಡ ಮುತ್ತಾಳಿ
ಹಾಂ ಹಾಂ
ನಾರಾಯಣಪ್ಪನವರು. ಮತ್ತೆ ನಮ್ಮ ಯುವಕ
ಸೀಗನಳ್ಳಿ
ಸೀಕ್ನಲ್ಲಿ ನಮ್ಮ
ಸಿಕ್ನಳ್ಳಿ ನಾರಾಯಣಪ್ಪನಿದ್ರಲ್ಲ, ಇದರ ಇದರ ಇಲ್ಲ ಇಲ್ಲ. ನಿಮ್ಮ ಹೆಸರು?
ಬೋಧನಾಥ.
ಹಾಂ ನೋಡಪ್ಪ, ಇವರೆಲ್ಲ ಇದ್ಕೊಂಡು ಸ್ವಾಮಿ ಇವರು ನೀವು ಯಾರ್ಯಾರ ನಂಬರ್ಗಳು ಹೇಳ್ತೀರಿ ಪಟ್ ಪಟ್ ಅಂತ, ಮುಂದಿನ ವರ್ಷಕ್ಕೆ ನಿಮ್ಮ ಪುಸ್ತಕಗಳಲ್ಲಿ ನಿಮ್ಮ ಹೆಸರು ನಮೂದಾಗ್ತದೆ, ನಂಬರ್ಗಳಾಗ್ತದೆ.
ಹಾಂ,
ನೀವು ಇರೋ ಜಾಗದಿಂದನೇ ವ್ಯಾಪಾರಗಳು ವಹಿವಾಟುಗಳು ನಡೆಸ್ಕೊಬೋದು. ದಯಮಾಡಿ ಅಷ್ಟು ಮಾತ್ರ ಮಾಡಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾಂ ಹಾಂ
ಇಷ್ಟಾಗಿ ನಾನು ಏನು ಒಂದು ಕಿರು ಕಾಣಿಕೆ ಆಗಿ ಈ ನಮ್ಮ ಜಾತ್ರೆಯಲ್ಲಿ ಸಮಯ ಹಿರಿಯರನ್ನ ಗುರುತಿಸಿ ಒಂದು ನಾನು ಚಿಕ್ಕ ಪುಟ್ಟ ಒಂದು ಪ್ರೋತ್ಸಾಹ ಮತ್ತು ಒಂದು ಹೂನಾರದೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ಬೇಕು.
ಹಾಂ ಹಾಂ ಹಾಂ, ಪ್ರೋತ್ಸಾಹ. ಹಾಂ ಹಾಂ
ಇವರೆಲ್ರಿಗೂ ನಾನು ನಮಸ್ಕಾರ ಹೇಳ್ತೀನಿ. ದಯಮಾಡಿ ನೀವು ಕಡಿಮೆ ರೇಟ್ಗೆ ತಗೊಂಡು ಬನ್ನಿ, ಕಡಿಮೆ ರೇಟ್ಗೆ ಮಾರಿ. ನೀವು ಲಾಭ ತಗೊಂಡು ಯಾರೂ ಮಾಡಿ ಕಟ್ಟೋಕ್ಕಾಗಲ್ಲಪ್ಪ. ಮಾಡಿ ಕಟ್ಟೋದಾದರೆ ಮಹಾರಾಷ್ಟ್ರದ್ದು ನವನೀತ್ ಮಾಡ್ಬೋದು.
ಅವ್ರ ತಪ್ಪ ಯಾರು ಮಾಡೋಕ್ಕಾಗಲ್ಲ.
ಭಾಳ ದೂರನು ಬರ್ತದ.
ಅದ ಮಾಡಿ ಮಾಡ್ಬೇಕಂದ್ರೆ ಅವನೇ. ನಾವೆಲ್ಲಾನು ಗುಡಿಸಲಲ್ಲಿದ್ದೀವಿ. ಗುಡಿಸಲಿನಿಂದ ಈಗ ಹೆಂಚಿನ ಮನೆಗೆ ಹೋಗಿದ್ದೀವಿ. ಹೆಂಚಿನ ಮನೆಯಿಂದ ಇವತ್ತು ಮೋಲ್ಡ್ ಮನೆಗೆ ಹೋಗುವಷ್ಟು ಭಗವಂತ ಎಲ್ರನ್ನೂ ಕಾಪಾಡಿದ್ದಾನೆ ಅಲ್ವೇನ್ರಿ ತಲ್ವೇರೆ? ಈಗ ಇವರ ಒಂದು ಸಹಭಾಗಿತ್ವದಲ್ಲಿ ಯಂಗಿರಿಯಪ್ಪನ ಜಾತ್ರೆ ಇಷ್ಟು ಚೆನ್ನಾಗಿ ನಡೀತಾ ಇದೆ, ಮುಂದುವರಿಸಲಿ ಅಂತ ಸರ್.
ಹಾಂ,
ಇವತ್ತು ಪ್ರಾರಂಭ ಆಗಿದೆ ಸರ್.
ಹೌದೌದು, ಇವತ್ತು ಪ್ರಾರಂಭ.
ನಾಳೆ ಬ್ರಹ್ಮರಥೋತ್ಸವ ಇನ್ನೊಂದು ಇನ್ನೊಂದೆಲ್ಲ ಇದೆ ನೋಡಿ.
ಹೌದೌದು.
ಭಾರಿ ಒಗ್ಗಟ್ಟಿನಿಂದ ಇದೆ ಸರ್. ಮೂರು ಸ್ಟೇಟ್ನವ್ರು ಬಂದಿರ್ತಾರೆ ಸರ್.
ಹಾಂ, ಹಂಗಿರ್ಬೇಕು ನೋಡಿ, ಎಲ್ಲ ಒಗ್ಗಟ್ಟಾಗಿರ್ಬೇಕು ನೋಡಿ.
ಹಾಂ, ಒಂದ್ ಸಮಯ ನನ್ನ ಒಂದು ಸಹಕಾರ ಎಲ್ರನ್ನೂ ಸೇರಿಸಿ ಏಕಕಾಲದಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ನೋಡಿ ಸರ್, ಆ ದನಗಳಿಗೆ ಆ ಕಾಮಧೇನುಗಳಿಗೆ ಜೈ ಹೇಳ್ತಾ, ಕಾಮಧೇನುಗೆ ಹಳ್ಳಿಕಾರ್ಗೆ ಜೈ.
ಹಾಂ, ರೈತರೆಲ್ಲ. ಹಾಂ ಹಾಂ, ಈಗ ಹಾಂ, ಈಗ ಒಂದು ಹಾಂ ಹಾಂ ಹಾಂ.
ಇವತ್ತಿನ ದಿವಸ ಹಳ್ಳಿಕಾರ್ ತಳಿ ಸಾಕುವಂತ ಪ್ರೇಮಿಗಳಿಗೆ ಇದರಿಂದ ನಾನು ಗುರುತಿಸಿ ನನ್ನ ಒಂದು ಚಿಕ್ಕ ಒಂದು ಇದನ್ನು ಕೊಡ್ತೀನಿ, ದಯಮಾಡಿ ನೀವು ಸ್ವೀಕರಿಸಿ. ನಾನು ಮೊದಲನೇ ಸಾರಿ ನಮ್ಮ
ಹಾಂ, ಹೇಳಿ ಅಣ್ಣ.
ಬಿ ಎಸ್ ತಿಮ್ಮಸಂದ್ರದಲ್ಲಿ
ತಿಮ್ಮಸಂದ್ರದ
ಹಾಂ
ಇಪ್ಪತ್ತ್ಮೂರನೇ ತಾರೀಕು ಭಾಳ ಜಾತ್ರೆ, ಹಬ್ಬ, ದೊಡ್ಡ ಹಬ್ಬ, ಜಲ್ಲಿಕಟ್ಟು, ಹೋರಿ ಹಬ್ಬ, ಹೋರಿ ಹಬ್ಬ ಗ್ಯಾಂಡ್ಗ ಮಾಡ್ತೀರಿ.
ಹಾಂ, ಹಬ್ಬ. ಹಾಂ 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 ಹಾಂ, ಹೌದಾ?
ಹೌದು ಸರ್, ಅತಿ ಅತೇಕಾಗಿ ಮಾಡ್ತೀರಿ.
ಹಾಂ ಹಾಂ ಹಾಂ.
ನೀವು ಬಂದು ನಮ್ಗೆ ಬಸ್ ಸ್ಥಾಪನೆ ಮಾಡಿಕೊಡ್ಬೇಕು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ, ಬ ನಮ್ಮ ವೀಕ್ಷಕರ ಬರೋ ಇದ್ರು ಬರ್ತಾರೆ.
ಆಯ್ತು ಸರ್. ಒಂಬತ್ತು ಒಂಬತ್ತು ಏಳು ಆರು ಒಂದು ಎಂಟು ಏಳು ಐದು ಒಂಬತ್ತು ಐದು.
ಮೊಬೈಲ್ ನಂಬರ್. ಹಾಂ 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 ಹಾಂ
ಏ ರಾಜ ಆಯ್ತು.
ಹಾಂ
ಇದರ್ ಕುಬುಲ
ಇದು ತೆಗ್ದಿದ್ದು, ಇದು ತೆಗ್ದಿದ್ದು,
ಇದರ್ ಅದು ಸ್ವಲ್ಪ ಇಟ್ಕೊಳ್ಳಿ.
ಹಾಂ.
ಇದು ತೆಗ್ದಿದ್ದು. ಏ ರಾಜ
ಏಶ್ ಕಡೋ ಕಡೋ
ಹೋಗ್ಬರ್ದಾರ. ಇದು ಇದು
ಅಭಿ ಕಡೋ ಕಡೋ
ವ್ಯಾಪಾರ ಅದು ಇವು ತೆಗೆದ್ರಾ?
ಹಾಂ ತೆಗ್ದಿದ್ದು. ಹಾಂ ಇದು ಹಾಂ ಮಹಾರಾಷ್ಟ್ರ.
ಇದರ ಮಹಾರಾಷ್ಟ್ರಕ್ಕಾ?
ಹಾಂ
ಮಹಾರಾಷ್ಟ್ರಕ್ಕೆ ಸರ್.
ಅಲ್ಲಿ ರೇಸ್?
ಹಾಂ ರೇಸ್ ರೇಸ್ ರೇಸ್.
ಹಾಂ, ಶರತ್ತು, ಗಾಡ ಶರತ್ತು.
ಹಾಂ ಶರತ್. ಹಾಂ ಗಾಡ ಶರತ್.
ಹಾಂ, ಎಲ್ಲಿ ಯಾವ ಊರ ಹತ್ರ ಮಾ ನೀವು?
ಪೂನಾ ಪೂನಾ.
ಪೂಣಾಗ?
ಹಾಂ ನಮ್ಮ ಪಂಢರಪುರ ಹೋಗೋದು ಪೂನಾಗೆ.
ಹಾಂ, ಪೂಣಾಗೆ.
ಆಮೇಲೆ ಸರ್ ಮೊದಲನೇ ಸಾರಿ ಮಹಾರಾಷ್ಟ್ರದಿಂದ ಬಂದು ನಮ್ಮ ಜಾತ್ರೆಯಲ್ಲಿ ಕೊಂಡ್ಕೊಂಡು ನಮಗೆ ಪ್ರೋತ್ಸಾಹ ಕೊಡುವಂಥ ನವನೀತ್ಗೆ ಎಲ್ಲರ ಪರವಾಗಿ ನಾನು ಒಂದು ಹೂನಾರನ ಸಂತೋಷ ಹೊರ ರಾಜ್ಯದವ್ರಿಗೆ ಹಾಕ್ತೀನಿ ಸ್ವಾಮಿ.
ಹಾಂ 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 ಹಾಂ. ಹೌದು ಹೌದು ಹೌದು. ಬನ್ನಿ, ಎಲ್ಲ ಜಾತ್ರೆಗಳು ಬನ್ನಿ.
ಎಲ್ಲ ಜಾತ್ರೆಗೆ ಬರ್ತಾರೆ.
ಹಾಂ,
ಅವನಿಗೆ ಬಂದಿದ್ದು
ಬರ್ತಾರೆ ಸರ್,
ಅದೇ ಅದೇ.
ಎಲ್ಲ ಎಲ್ಲ ಎಲ್ಲ.
ಎಲ್ಲ ಜಾತ್ರೆಗಳು ಬರ್ತಾರೆ.
ಹಾಂ, ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
ಆಮೇಲೆ
Nine seven six five seven two four six four seven.
ಹಾಂ, ಆಯ್ತು, ಒಳ್ಳೆ ರೇಟಿಗೆ ತಗೊಳ್ಳಿ ನಮ್ಮ ರೈತರಿಗೂ.
ನೀವು ಇಟ್ಕೊ ಎಷ್ಟಿದೆ ಒಂದು ನಮ್ಮ ತಲೈವರು ನಮ್ಮ ಮರಿ ವೆಂಕಟಪ್ಪನವರು, ಇವರು ಮಾಜಿ ಪ್ರೆಸಿಡೆಂಟ್ ಆಗಿದ್ದರು.
ಹಾಂ ಹಾಂ ಹಾಂ,
ನಮ್ಮ ತಮಿಳುನಾಡು ಪ್ರಭುತ್ವದ ಒಂದು ಪಂಚಾಯತಿ ಮುಖಂಡರಾಗಿದ್ದರಿಂದ ಇವರ ಇದು ನಿರ್ದೇಶನದಲ್ಲಿ ಈ ಜಾತ್ರೆಲ್ಲ ಆಗಲಿ ಅಂದ್ಬಿಟ್ಟು ನೋಡಿ ಸರ್, ಮುಂದೆ ಒಳ್ಳೇದು ಮಾಡಲಿ, ಜನಗಳಿಗೆ ಸಹಕಾರ ಕೊಡಲಿ ಅಂತ ಹೂನಾರ ಹಾಕಿ ಹಳ್ಳಿಕಾರಿಗೆ ಜಯ ಅನಿಸ್ತೀನಿ ಸರ್.
ಅದೇ. ಹಾಂ ಹಾಂ, ಹೌದೌದು ಹೌದೌದು. ಹಾಂ ಹಾಂ
ಆ ಆ ಮುಖಾಂತರನೇ. ಆಮೇಲೆ
ಹಲೋ,
ನೋಡಿ ಸರ್, ಬೆಡ್ಶೆಟ್ಟಳ್ಳಿ ರಾಮಣ್ಣ ಅಂದ್ಬಿಟ್ಟು,
ಬಂದೆ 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 ಆಗೋಯ್ತು, ಬಂದೆ ಆಗೋಯ್ತು.
ಹಾಂ
ಬೆಡ್ಶೆಟ್ಟಳ್ಳಿ ರಾಮಣ್ಣ ಅಂತ ಪಾಪ ಮಾರ್ತಾರೆ, ತಗೊಂತಾರೆ, ಏನೋ ಕಷ್ಟ ಕಾಲಕ್ಕೆ ಆಗುತ್ತಾರೆ.
ಹಾಂ ಹಾಂ ಹಾಂ.
ಇಂಥದ್ರಲ್ಲಿ ರೈತರ ಒಂದು
Channel ಯಾವುದು?
Indian cow.
Indian cow.
ರೈತರ ಸಹಕಾರಿಯಾಗಿ ರಾಮಣ್ಣ ಬೆಡ್ಶೆಟ್ಟಳ್ಳಿ ರಾಮಣ್ಣನಿಗೆ ಎಲ್ಲರ ಪರವಾಗಿ ಒಂದು ಹೂನಾರ ಹಾಕ್ತೀನಿ ಸರ್.
ಹಾಂ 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 ಹಾಂ
ಹಂಗೆ ಅಟ್ಲೆ ಬೆಟ್ಲೆ ಅಟ್ಲೇ ಇಸ್ಕ. ನೋಡಿ ಸರ್, ಕದ್ರೇಗೌಡ ಅಂತಂದ್ಬಿಟ್ಟು ನಮ್ಮ ಮಾಸ್ತಿ ಪಕ್ಕದಲ್ಲಿ ನಾಗದೇನಹಳ್ಳಿ ಅಂತ ಗೋಪಾಲಕರು, ಇವರು ಯಾದವರು, ಇವ್ರ ಮುಖಾಂತರ ಇಡೀ ಈ ಪ್ರಪಂಚದಲ್ಲಿ ಪಶುಗಳು ಉತ್ಪಾದನೆ ಆಗಿದ್ದು ಇವ್ರ ಕಡೆಯಿಂದ, ಸಾಕಿ ಸಲಹಿದ್ದು ಇವರೇ.
ಹಾಂ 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 ಹಾಂ. ಹೌದು ಹೌದು ಹೌದೌದು.
ಅದರಿಂದ ಹೆಸರಿಗಾದರೂ ಆಗಲಿ ಒಬ್ಬರು ಯಾದವರು ನಮ್ಮ ಕೃಷ್ಣ ವಂಶದವ್ರು ಬಂದಿರೋದ ಬಂದಿದ್ದಾರೆ.
ಹಾಂ ಹಾಂ
ಎಲ್ಲರ ಪರವಾಗಿ ಈ ಒಂದು ಹೂನಾರನ ಹಾಕ್ತೀನಿ ಸಮಯ.
ಹಾಂ.
ದೂರ
ಹಲೋ.
ನೀకేస్తే వానికేస్తే నీకు ఉండాలి రాయడా.
ಹಾಂ ಹಾಂ ಅದೇ ಅದೇ.
లేదు లేదు లేదు, నువ్వు ఉండాల.
ಹಾಂ, ಮಾಡಿಬಿಡಿ ಮಾಡಿಬಿಡಿ.
ನಾನು ಹಾಕ್ತೀನಿ, ಎಲ್ಲ ಹೋಗ್ತೀನಿ, ತಂದಿದ್ದೀನಿ ಎಲ್ರಿಗೂ.
ಅವರು.
ನಾನು ತಿಮ್ಸಂದ್ರದ ವೆಂಕಟೇಶಪ್ಪನ ತಮ್ಮ ಪ್ರಭಾಕರ್ಗೆ ನಾನು ಎಲ್ಲರ ಪರವಾಗಿ ಹೂನಾರ ಹಾಕ್ತೀನಿ.
ಹಾಂ ಹಾಂ
ಇದನ್ನ ಯಾವುದೋ ಒಂದು ಪುಟ್ಟ ಒಂದು ಸನ್ಮಾನ ಅಂತ ತಿಳ್ಕೊಳ್ಳಿ. ದಯಮಾಡಿ ಈ ಜಾತ್ರೆಗೆ ನೀವು ಸಹಕಾರ ಮಾಡಿ ಹಳ್ಳಿಕಾರನ್ನ ಬೆಳೆಸ್ಬೇಕು. ನಾರಾಯಣ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ನಾಗ, ನೀವೆಲ್ಲ ನೀವು ಮುಂದೆ ಬನ್ನಿ, ನೀವಿಬ್ರು ಈ ಕಡೆ ಬನ್ನಿ. ಸಮಕಾಲೀನರು ಸರ್, ಹಿರಿಯರು ಸರ್, ಇವರು ಕೂಡ ಇಂಥವರೆಲ್ಲ ಬಂದು ಈ ಜಾತ್ರೆಗೆ ಹುಮ್ಮಸ್ಸಿದೆ ಸರ್.
ಹಾಂ ಹಾಂ. ಹೌದು, ಆ ಹುಮ್ಮಸ್ಸಿಂದ ಈಗಲೂ ಬ ಹೌದೌದು.
ಏನೋ ಮಾಡಲಿ ಸರ್.
ಈ ವಯಸ್ಸಲ್ಲ ಹುಮ್ಮಸ್ಸು ಇದೆಯಲ್ಲ, ಅದು ಖುಷಿ.
ಅದರಿಂದ ನೋಡಿ ಸರ್, ಇವನಾರ ಆಗ್ತಾ ಅವ್ರನ್ನ ನಾನು ಸನ್ಮಾನಿಸ್ತೀನಿ ಸ್ವಾಮಿ.
ಹಾಂ ಹಾಂ ಹಾಂ
ದೇವ್ರು ಒಳ್ಳೇದು ಮಾಡಲಿ. ಆಮೇಲೆ ನೋಡಿ ಬಚ್ಚೇಗೌಡ್ರಲ್ವ, ಬೈರೇಗೌಡ್ರ, ನೀವು ಕೂಡ ಅಷ್ಟೇ ಈ ಜಾತ್ರೆಯನ್ನು ಚೆನ್ನಾಗಿ ಕಟ್ಟಿಸಿ, ರಂಗಿರಪ್ಪನ ಜಾತ್ರೆ, ದಾದನಾಯಕನ ದೊಡ್ಡಿ ಜಾತ್ರೆನ ನೀವು ಮುಂದುವರಿಸಿ ನೂರು ವರ್ಷ ಚೆನ್ನಾಗಿ ನೀವು ಬದುಕ್ರಿ ಅಂತಂದ್ಬಿಟ್ಟು ಈ ಮುಖಾಂತರ ಎಲ್ಲರ ಪರವಾಗಿ ಹೂನಾರ ಹಾಕ್ತೀನಪ್ಪ.
ಬರೇಗೌಡ ಬರೇಗೌಡ.
ಹಾಂ, ಆಮೇಲೆ ಪಡವನಹಳ್ಳಿಯವರು, ಮಹಾದೇವಪ್ಪನವರು, ಇವರು ಸುಮಾರು ಆರೇಳು ಜೊತೆ ಇಲ್ಲಿ ದನ ಕಟ್ಕೊಂಡು ಇಲ್ಲಿ ಒಳ್ಳೆ ಮೆರವಣಿಗೆಗಳು ಮಾಡಿಸಿ ಏನೇನೋ ಭಾರಿ ಚೆನ್ನಾಗಿ ನಡೆಸ್ತಾ ಇದ್ರು.
ಹಾಂ ಹಾಂ ಅದೇ.
ಇವತ್ತು ದೇವಸ್ಥಾನದ ಹತ್ರ ಮಾತ್ರ ಸ್ವಲ್ಪ ಊಟ ಆಗ್ತಾ ಇದ್ದಾರೆ.
ಹಾಂ
ಇದು ನಾಳೆ ಬ್ರಹ್ಮರಥೋತ್ಸವ ಅದೆಲ್ಲ ನಡೀತದೆ ಸ್ವಾಮಿ. ಅದರಲ್ಲಿ ನೋಡಿ ಇವ್ರ ಪಾತ್ರ ಜಾಸ್ತಿ ಇರ್ತದೆ.
ಹಾಂ, ಇರಲಿ ಇರಲಿ.
ಇಂಥವರೆಲ್ಲ ಇದ್ದಿದ್ರಿಂದನೇ ಈ ಜಾತ್ರೆ ಮುಂದುವರಿತದೆ ಅಂದ್ಕೊತೀವಿ.
ಹೌದು ಹೌದೌದು.
ನೋಡಿ ಸರ್, ಅವ್ರಿಗೂ ಈ ಪುಷ್ಪಮಾಲಿಕೆನ ಹಾಕ್ತೀನಿ ಸ್ವಾಮಿ.
ಹಾಂ
ಆಮೇಲೆ ನೋಡಿ ನಾರಾಯಣ ರೆಡ್ಡಿ, ನಾರಾಯಣ ರೆಡ್ಡಿ ಅವರು ನಾನು ಎಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಇರ್ತಾರೆ.
ಹಾಂ
ನನಗೂ ವಯಸ್ಸಾಗಿದೆ ಸರ್, ಅವ್ರಿಗೂ ವಯಸ್ಸಾಗಿದೆ.
ಹೌದು.
ಅವರು ನಾಲ್ಕು ಮಾತೇಳಿ ಕಟ್ಕೊಂಡ್ರಾ ಜೀವಾಲೋ ಬದುಕೊಂಡ್ರಾ ಅಂತ ಹೇಳ್ತಾರೆ ಪಾಪ.
ಒಳ್ಳೆ ದೊಡ್ಡ ತಳಿಗಾರರು, ಹೆಸರುಗಾಂತ ತಳಿಗಾರರು ಅವರೂ.
ಹೌದು ಸರ್, ಅವರ ಒಂದು ಶಬ್ದ ಜನಗಳ ಮೇಲೆ, ಯುವಕರ ಮೇಲೆ ಪ್ರಭಾವ ಬೀರಲಿ ಅಂದ್ಬಿಟ್ಟು ನಾನು ಇವನಾರ ಹಾಕಿ ಅವ್ರಿಗೆ ಭಾರಿ ಗೌರವದಿಂದ ಆದರಿಸ್ತೀನಿ ಸ್ವಾಮಿ.
ಹೌದು. ಹಾಂ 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 ಹಾಂ
ಆಮೇಲೆ ವೆಂಕಟೇಶಪ್ಪ ಗೈರಾಜರಾಗಿದ್ದಾರೆ.
ಹಾಂ ಹಾಂ ಹಾಂ
ಅವ್ರ ಪರವಾಗಿ ಅವ್ರ ಮಗ ನಾಗರಾಜ್ಗೆ ಹಳ್ಳಿಕಾರ್ ತಳಿ ಯುವಕರ ಪರವಾಗಿ, ಎಲ್ಲ ಯುವಕರ ಪರವಾಗಿ ನಾಗನ್ಗೆ, ನಾಗ ನಾಗರಾಜು ಅವರಿಗೆ ನಾನು ಇವನ ಹೂನಾರ ಹಾಕಿ ಗೌರವಿಸ್ತೀನಿ ಸ್ವಾಮಿ.
ಹಾಂ ಹಾಂ ಹಾಂ
ಅದು ಬಾ ಯುವಕರ ಹ್ಞೂ ಬಾ. ನೋಡಿ, ಕೆಲಮಂಗಲ ಜಾತ್ರೆಯಲ್ಲಿ ನಮ್ಮ ರಮೇಶ ಕೂಡ ವಹಿವಾಟು ಮಾಡೋಂಥವನು, ಮೈಸೂರು ಕೂಡ, ಅವ್ರದ್ದು ದೊಡ್ಡ ಕುಟುಂಬ.
ಹಾಂ ಅದೇ. ಹಾಂ ಹೌದು.
ಇವತ್ತು ವ್ಯಾಪಾರ ಎಲ್ಲಿ ಕಡಿಮೆ ಆಯಿತು, ದನನೂ ಅಷ್ಟೇ ಕಡಿಮೆ ಆಗ್ತಾಯಿದೆ.
ಹಾಂ ಹಾಂ
ಹಳ್ಳಿ ಹಳ್ಳಿ ಸುತ್ತಿ ತಗೊಂಡು ಬಂದು ಪಾಪ.
ಮೂವತ್ತು ನಲ್ವತ್ತು ವರ್ಷನಿಗ ಮಂಡ್ಯ ಮೈಸೂರವ್ರು ಕೊಡ್ತೀರಿ ನಾವು ಹಳ್ಳಿಕಾರ.
ಹೌದಾ?
ಹ್ಞೂ ಸರ್.
ಹಾಂ.
ಅದರಿಂದ ನೋಡಿ, ಎಲ್ಲರ ಪರವಾಗಿ, ಹಳ್ಳಿಕಾರು ಯುವಕರ ಪರವಾಗಿ ರಮೇಶನ್ನ ಆದರಿಸ್ತಾ ಈ ಒಂದು ಹೂನಾರನ ಅವ್ರಿಗೆ ಕೊಡ್ತೀನಿ.
ಹಾಂ
ಇದನ್ನು ನೀವು ಸ್ವೀಕಾರ ಮಾಡಿಕೊಂಡು ಹಳ್ಳಿ ರೈತರು, ನೀವು ನಿಮ್ಮನಿಂದಾನೇ ಹಳ್ಳಿಕಾರು, ರೈತರಿಂದಾನೇ ಹಳ್ಳಿಕಾರು.
ಹೌದು ಹೌದು ಹೌದು.
ಆದ್ರಿಂದ ದಿವಾಕರ ಚಿಮ್ಸಂದ್ರ ದಿವಾಕರು ಇವರು ಅಷ್ಟೇ ಸರ್, ಎಲ್ಲ ಜಾತ್ರೆಗಳಿಗೂ ಕರ್ನಾಟಕ ರಾಜ್ಯದಲ್ಲೆಲ್ಲ ಸುತ್ತಾಡ್ತಾರೆ.
ಹಾಂ ಹಾಂ ಹಾಂ
ಇವ್ರು ತಮಿಳ್ನಾಡು ಆದ್ರೂ ಕೂಡ ಪಾಪ ಏನೋ ಇನ್ನೂ ಈ ಒಂದು ಕಾಯಕ ಬಿಟ್ಟಿಲ್ಲ, ಮುಂದುವರಿಸ್ಲಿ ಅಂದ್ಬಿಟ್ಟು ನಾನು ಈ ಹೂನಾರ ಹಾಕ್ತೀನಿ ಸ್ವಾಮಿ.
ಹಾಂ ಹಾಂ
ಆಮೇಲೆ ಮುನ್ರೆಡ್ಡಿ ಅವರೇ, ನೀವು ಬಾಪ ಬಾ, ಎಲ್ರಿಗೂ ಹಾಕ್ತೀನಿ. ಮುನ್ರೆಡ್ಡಿ ಅವ್ರಿಗೆ ನಾನು ಈ ಹೂನಾರ ಹಾಕ್ತೀನಿ.
ಹಾಂ ಹಾಂ
ಈ ಜಾತ್ರೆ ಕಟ್ಟಬೇಕು ಅಂತ ಸಹಕಾರ ಕೊಡ್ತೀನಿ.
ಹೌದು. ಇವತ್ತು ಹಳ್ಳಿಕಾರ ಅಂತ ಏನೋ ಉಳಿದಿರೋದಾದ್ರೆ ನಿಮ್ಮಂಥ ತಳಿಗಾರರಿಂದನೇ ತಾನೇ ಅದು. ಹಾಂ
ಹಾಂ, ಸಿಕ್ನಳ್ಳಿ ಸಿಕ್ನಳ್ಳಿಗೂ ನಮ್ಮ ಜಾತ್ರೆ ಸಪ್ಲಮ್ಮ, ದೊಡ್ಡ ಸಪ್ಲಮ್ಮ ಜಾತ್ರೆಗೂ ಭಾರಿ ನಂಟಿತ್ತು.
ಹಾಂ
ಆ ಸಿಕ್ನಳ್ಳಿಯವರು ಇವತ್ತು ಕೆಲವರು ಕೆಲವರೇ ಕೆಲವರು ಕಾಣಿಸ್ತಾರೆ.
ಹಾಂ ಹಾಂ ಹಾಂ
ಅವ್ರ ಹೆಸರು ಕೇಳಿದ್ರೆ ಇಲ್ಲ ಅಂತಾರೆ. ಇನ್ನೇನಾದರೂ ಇದೆಯಾ ಹೆಸರಿಗೆ? ಆ ಬಿತ್ತನೆ ಯುವಕ, ನೀನು ಬಿತ್ತನೆ ಮಾಡ್ತಾ ಬಿತ್ತನೆ ಮಾಡ್ಸಪ್ಪ, ಅದರಿಂದ ನಿನಗೆ ಹೂನಾರ ಹಾಕಿ ನಿನಗೆ ಉದ್ಧಾರ ಮಾಡಬೇಕು ಅಂತ ಇದು ಮಾಡ್ತೀನಿ.
ಹಾಂ ಹಾಂ
ನೋಡಿ, ತಡವಾಗಿ ಬಂದಿದ್ದಾರೆ ನಮ್ಮ ವೆಂಕಟೇಶಪ್ಪನವರು, ಅವರು ಕೂಡ ಅಲ್ಲ ವೆಂಕಟೇಶಪ್ಪನವರು ಇವರ ಅಣ್ಣ ತಮ್ಮಂದ್ರ ಸಮೇತ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ ಸುತ್ತಾಡಿ ಎಲ್ಲ ಜನಗಳಿಗೂ, ರೈತಾಪಿ ಜನಗಳಿಗೆ ಹಳ್ಳಿಕಾರು ಕೊಟ್ಟು ವ್ಯವಸಾಯಕ್ಕೂ ಇಲ್ಲಿ ಪಂದ್ಯ ತಮಿಳ್ನಾಡಿನ ಕೆಲವು ರೇಸ್ಗಳಿಗೆ ಅವಕ್ಕೆ ಇವಕ್ಕೆಲ್ಲ ಕೊಟ್ಟು ಸಹಕಾರ ಕೊಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ನೋಡಿ ಸರ್, ಅವ್ರಿಗೆ ನಮ್ಮ ನಾವು Indian Cow ಕಡೆಯಿಂದ ಮತ್ತು ನನ್ನ ವೈಯಕ್ತಿಕ ಒಂದು ಸಂತೋಷದಿಂದ ಇವ್ರಿಗೆ ಸತ್ಕರಿಸ್ತಾ ಇದ್ದೀನಿ ಸ್ವಾಮಿ.
ಹಾಂ ನಮ್ಮ ಕಡೆಯಿಂದ ಒಂದು ಸತ್ಕಾರ. ಹಾಂ ಹಾಂ ಹಾಂ
ಇಷ್ಟಾಗಿ ನೀವೆಲ್ಲರೂ ಸೇರಿಸಿ ಬನ್ನಿ ಪ್ರಭಾಕರ. ಒಂದು ಹೂನಾರ ಹಾಕ್ತಾ ನಮ್ಮ ವೆಂಕಟಗಿರಪ್ಪನ ಪ ಜಾತ್ರೆಗೆ ನಿನ್ನ ಬರ್ಮಾಡ್ಕೋತಾ ಇದ್ದೀವಿ. ಇಷ್ಟಾಗಿ ಕಲ್ಲಳ್ಳಿ ನಾಣಪ್ಪನವರು ಕಲ್ಲಳ್ಳಿಗೂ ಬಂದಿದ್ರು. ನಮ್ಮದು ಸಂತೆ ಕಲ್ಲಹಳ್ಳಿ, ಇವ್ರದ್ದು ಕಲ್ಲಹಳ್ಳಿ ಮಾಲೂರು ತಾಲೂಕು, ಈ ಕಲ್ಲಹಳ್ಳಿ.
ಹಾಂ ಅವ್ರ ಕಲ್ಲಳ್ಳಿ. ಹಾಂ ಹಾಂ
ಇವರು ಕೂಡ ಭಾರಿ ಬುದ್ಧಿವಂತರಿದ್ದಾರೆ.
ಹಾಂ
ನೋಡಿ, ಈ ಜಾತ್ರೆಗೆ ಒಂದು ಕ್ಯಾಪಿಟಲ್ ಕ್ಯಾಪಿಟಲ್ ಆಗಿ ಅವರು ತಗೊಂಡು ಬಂದು ನಿಂತ್ಕೊಂಡಿದ್ದಾರೆ.
ಹಾಂ ಹಾಂ
ಇವರಿಗೆ ಒಂದು ನೂರು ವಂದನೆಗಳು ಹೇಳ್ತಾ ನಾನು ನಾರಾಯಣಪ್ಪನವ್ರಿಗೆ ಈ ವೆಂಕಟಗಿರಪ್ಪನ ಜಾತ್ರೆಯಲ್ಲಿ ಹೂನಾರ ಹಾಕ್ತಾ ಅವ್ರನ್ನ ನಾವು ಸ್ವಾಗತಿಸ್ತೀವಿ ಸ್ವಾಮಿ.
ಹಾಂ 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 ನಮಸ್ಕಾರ.
ನಮಸ್ಕಾರ. ಮುಂಚಿನಪ್ಪನವ್ರು ಕೂಡ ನೋಡಿ ಸರ್, ಒಳ್ಳೆ ಓರಿಗಳು ಕಟ್ತಾರೆ.
ಹೌದು.
ಮುಂದಿನ ಅವ್ರ ಜೀವಮಾನದಲ್ಲಿ ನೆರಳಾಗಿ ಮಕ್ಕಳು ಮರಿಗೆ ನೀವು ದನದ ಒಂದು ಇದನ್ನ ಮುಂದುವರ್ಸ್ರಿ, ಪರಂಪರೆ ಮುಂದುವರ್ಸ್ರಿ ಅಂತ ಹೇಳ್ತಾರೆ.
ಹಾಂ ಹಾಂ ಪರಂಪರೆ ಮುಂದುವರ್ಸ್ಕೊಂಡು ಹೋಗಲಿ. ಹಾಂ ಹಾಂ
ನೋಡಿ ಸರ್, ಇಷ್ಟು ಇದಾಗಿ ಇವರಿಗೆ ಒಂದು ಹೂನಾರ ಹಾಕಿ ಗೌರವಿಸ್ತೇನೆ.
ಹಾಂ ಹಾಂ
ನಾನು ನನ್ನ ಕಾಯಕ ಇಷ್ಟೇ. ನೋಡಿ ಸರ್, ನಾನು ನಾನು ರಿಟೈರ್ಡ್ ಆದಮೇಲೆ ಈ ಒಂದು ಈ ಸೇವೆ ಆದರೂ ಮಾಡೋಣ ಅಂತ ನಾನು ನಿಂತೋಗಿರುವಂಥ ಜಾತಿಗಳನ್ನ ಮುಂದೆ ಮುಂದೆ ಒರೆಸ್ಲಿ ಅಂದ್ಬಿಟ್ಟು ನಾನು ಎಲ್ಲ ಕಡೆ ಸುತ್ತಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಎಲ್ಲ ನಮ್ಮ ತಲೆವಾರು ಇಂಥವ್ರ ಕಡೆಯಿಂದ ನಾನು ನಾನು
ಹಾಂ
ಸಹಕಾರ ತಗೊಂಡು ಜಾತ್ರೆಗಳಿಗೆ ಮೆರುಗು ಕೊಡಲಿ ಅಂತಂದ್ಬಿಟ್ಟು ಎಲ್ರಿಗೂ ಆಶಿಸ್ತಾ ನಾನೆಲ್ರಿಗೂ ನನ್ನ ವಂದನೆಗಳ ತಿಳಿಸ್ತೀನಿ.
ಹಾಂ ಹೌದು. ಹಾಂ
ಜೈ ಹಳ್ಳಿಕಾರ್.
ಜೈ ಹೇಳಿ.
ಸರ್. ಈಗ ನಮ್ಮ ಲಕ್ಕಣ್ಣವರು ದೊಡ್ಡ ಕರ್ನಾಟಕದಿಂದ ಬಂದು ಇಲ್ಲಿ ನಮ್ಗೆ ವೆಂಕಟಗಿರಿಯಪ್ಪನ ಜಾತ್ರೆಯಲ್ಲಿ ಭಾಳ ವಿನೋದ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಶಾನ ತುಂಬ ತುಂಬ ಹೆಸರು ಮಾಡಿಕೊಟ್ಟಿದ್ದಾರೆ.
ಹಾಂ
ಅವ್ರಿಗೆ ನಮ್ಮ ಧನ್ಯವಾದಗಳು ಕುರಿತಾಗ ಪೂಲಮಾರನ್ನ ಅರ್ಪಿಸ್ತಾ ಇದ್ದೀವಿ.
ಹಾಂ ಹಾಂ ಲಕ್ಕಣ್ಣ ಒಂದು ಜೈಕಾರ ಹಾಕ್ಬಿಡಿ.
ಲಕ್ಕಣ್ಣವ್ರಿಗೆ ಜೈ, ಲಕ್ಕಣ್ಣವ್ರಿಗೆ ಜೈ, ಲಕ್ಕಣ್ಣವ್ರಿಗೆ ಜೈ.
ನೋಡಿ, Indian Cow ನಾಗೇಶ್ ಅವರು ಇಲ್ಲಿ ಬಂದಿದ್ದಾರೆ. ಅನೇಕ ಜನ ಅವ್ರು ನೋಡಿರಲಿಲ್ಲ, ಬರೀ ಕ್ಯಾಮ್ರಾ ಹಿಡ್ಕೊಂಡು ಎಲ್ಲರನ್ನೂ ತೋರಿಸ್ತಾ ಇದ್ರು. ಈ ಜಾತ್ರೆಯಲ್ಲಿ ಇವರ ಮುಖ, ಇವರ ಸನಿಹದಲ್ಲಿ ನಾನು ಸ್ನೇಹಿತನಾಗೋ ಅಥವಾ ಹಿರಿಯರಾಗೋ ಅವ್ರ ಜೊತೆಯಲ್ಲಿ ನಾನಿರೋದಕ್ಕೆ ನೋಡಿ, ಅವರು ಯಾವುದದು ಯಾದಗಿರಿಯಿಂದ ಬಂದಿದ್ದಾರೆ, ಮೌನೇಶ್ ಅಂತ. ಪಾಪ ಅವರ ಆಸೆನ ಇವತ್ತು ಅವ್ರ ಎದುರಿಗೇನೆ ಅವ್ರು ಮುಕ್ತಾಯ ಮಾಡಲಿ ಅಂತಂದ್ಬಿಟ್ಟು ನಾನು ಅವ್ರಿಗೆ ಒಂದು ಅವಕಾಶ ಕೊಟ್ಟಿದ್ದೀನಿ. ಹಾಂ, ನಿಮ್ಮ ಆಸೆ ಏನಿದೆಯೋ ನೆರವೇರಿಸ್ಕೊಳ್ಳಿ.
ಅದಕ್ಕೆ ಸ್ವಾಮಿ, ನಮ್ಮದು ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕು. ಇಲ್ಲಿ ಜಾತ್ರೆಗೆ ಬರೋದು ಏನಪ್ಪ ಅಂತ ಕಾರಣ, ಇವರು ನಮ್ಮ ಲಕ್ಕಣ್ಣವರು ಎರಡು ವರ್ಷ ಮೂರು ವರ್ಷದ ಹಿಂದ್ಗಡೆ ನಮಗೆ ತಗೊಳ್ಳೋದು ಕೊಡಿಸೋದು ಮಾ ಇಲ್ಲಿಗೆ ಬಂದರೆ ಅವ್ರಿಗೆ ಊಟ ಉಪಚಾರ ಎಲ್ಲನೂ ಮಾಡಿ ನಮಗೆ ಭಾರಿ ಸಹಕಾರ ಕೊಟ್ಟು ಅಲ್ಲಿಂದ ಇಲ್ಲಿ ತನಕ ನಮಗೆ ಇಲ್ಲಂದ್ರೆ ಆರುನೂರು ಕಿಲೋಮೀಟ್ರ್ ಮೇಲಿಂದ ಇಲ್ಲಿಗೆ ಬಂದೀವಿ. ಅವರು ನಮ್ಗೆ ಎಲ್ಲರು ಎಲ್ಲನೂ ವ್ಯವಸ್ಥೆ ಮಾಡಿಕೊಡ್ತಾರೆ ನಮ್ಗೆ ಇಲ್ಲಿಗೆ ಬಂದರೆ. ಅವ್ರದ್ದೊಂದು ಆಸೆ ಇಟ್ಕೊಂಡು ಇಲ್ಲಿಗೆ ಬಂದೀವಿ. ಅವರಿಗಾದ್ರೂ ಕೂಡ ನನ್ನ ಕಡೆಯಿಂದ ಒಂದು ಶಾಲು.
ಫೋಟೋ ಬೆಳ್ಳು ಫೋಟೋ ಬೆಳ್ಳು
ಇವರು ನಮಗೆ ಜಂಟಿ ಸನ್ಮಾನ ಮಾಡ್ತಾ ಇದ್ದಾರೆ.
ಕಾಣಿಸ್ತಾ ಇಲ್ಲ ಬತ್ತು.
ದೂರ ಭಾರದಿಂದ ಬಂದು ಇಷ್ಟೊಂದು ಇವರ ಅಭಿಮಾನಕ್ಕೆ ನಾವು ಎಷ್ಟು ನಮ್ಮ ಮೆಚ್ಚಿದ್ರು ಇರೋಕ್ಕಾಗದು.
ಅವ್ರ ಕಕ್ಕಿ ಹಂಗೆ ಕೊಟ್ಟು ಇದು ಮಾಡಿ ಮಾಡ ಆಮೇಲೆ ಇದು ಮಾಡೋಣ.
ಇವರ ಆಸೆ ನೆರವೇರಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಹಳ್ಳಿಕಾರ್ಗೆ ಜೈ ಅಂತ ಹೇಳ್ತೀನಿ.
ಜೈ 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 ಜೈ.
ಹಳ್ಳಿಕಾರ್ಗೆ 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 ಎಲ್ರಿಗೂ ನಮಸ್ಕಾರ.
ಇಲ್ಲ ಇಲ್ಲ, ಆಯ್ತು ಆಯ್ತು, ನಂದು ಆಯ್ತು.